Hello friends, Navya Veeresh YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವೆಲ್ಲರೂ ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀವಿ, ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ತಮ್ಮನೇಲಿ ನೋಡಿ ನಿಮ್ಗೆ ಆಲ್ರೆಡಿ ಈಗ ಗೊತ್ತಿರ್ಬೋದು, ಒಂದು ಐಡಿಯಾ ಬಂದಿರ್ಬೋದು ಈ ವ್ಲಾಗಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತೇಳಿ. ಸೊ ಯೂಟ್ಯೂಬ್ ಚಾನಲಲ್ಲಿ ಓಪನ್ ಮಾಡಿದ್ದೀವಿ, ಬಟ್ ಟ್ರಾವೆಲ್ ವ್ಲಾಗ್ ಇದೆ ಫಸ್ಟ್ ಒನ್ನು. ಸೊ ಟ್ರಾವೆಲ್ ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ಕೊನೆಯದಾಗಿ ತುಂಬ ಯೋಚನೆ ಮಾಡಾದಮೇಲೆ ನಮ್ಮ ಯೂಟ್ಯೂಬ್ ಟ್ರಾವೆಲ್ ವ್ಲಾಗ್ ಜರ್ನಿಯನ್ನು ಹನುಮಂತನ ಜನ್ಮಸ್ಥಳವೆಂದೇ ಗುರುತಿಸಲಾದ ಅಂಜನಾದ್ರಿಯಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಇದು ಅಂಜನಾದ್ರಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಇದು ಅಂಜನಾದ್ರಿ ಒಂದು ಫೇಮಸ್ ಪ್ಲೇಸು. ಸೊ ಅಲ್ಲಿಂದಲೇ ನಮ್ಮ ಟ್ರಾವೆಲ್ ವ್ಲಾಗ್ನ ಜರ್ನಿ ಮಾಡಬೇಕು ಅಂತ ಅಂದ್ಕೊಂಡು ಸೊ ಇವತ್ತು ನಾವು ಅಂಜನಾದ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಗುಣಸಾಗರ ಅಂತೇಳಿ ರಾಯಚೂರು ಜಿಲ್ಲೆಯಲ್ಲಿ ಒಂದು ಸಣ್ಣ ಹಳ್ಳಿ. ಸೊ ಅಂಜನಾದ್ರಿ ಇರೋದು ಕೊಪ್ಪಳ ಜಿಲ್ಲೆಯಲ್ಲಿ. ಸೊ ನಮ್ಮೂರಿಂದ ಕೊಪ್ಪಳ ಅಂಜನಾದ್ರಿಗೆ ಸರಿಸುಮಾರು 101 ಕಿಲೋಮೀಟ್ರ್ ಆಗುತ್ತೆ. ಸೊ ಹೆಚ್ಚು ಕಡಿಮೆ ರೋಡ್ ಚೆನ್ನಾಗಿರೋದ್ರಿಂದ ಹೆಚ್ಚು ಕಡಿಮೆ 2ರಿಂದ 2.5 ತಾಸಲ್ಲಿ ಅಲ್ಲಿಗೆ ರೀಚ್ ಆಗ್ತೀವಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಮ್ಮದು ರಾಯಚೂರು. ಸೊ ಹೆವಿ ಬಿಸಿಲು. ಸೊ ಆ ಮಧ್ಯಾಹ್ನ ಟ್ರಾವೆಲ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ನಾವು 6 ಗಂಟೆಗೇ ಹೊರಡ್ತಾ ಇದ್ದೀವಿ. ಸೊ ನಾವು ಹೊರಡುವ ಮಾರ್ಗದ ಬಗ್ಗೆ ಹೇಳೋದಾದರೆ ನಮ್ಮೂರು ಗುಣಸಾಗರ, ಗುಣಸಾಗರದಿಂದ ಮುದ್ಗಲ್, ಮುದ್ಗಲಿಂದ ಕಾರಟಗಿ, ಕಾರಟಗಿಯಿಂದ ಗಂಗಾವತಿ, ಗಂಗಾವತಿಯಿಂದ ಅಂಜನಾದ್ರಿ. ಸೊ ಆದಷ್ಟು ಬೇಗ ಹೋದರೆ ಸೊ ಜರ್ನಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಬೆಳಗ್ಗೆ 6 ಗಂಟೆಗೆ ಬಿಡ್ತಾ ಇದ್ದೀವಿ. ಯೂಶ್ವಲಿ ನಮ್ಮೂರಿಂದ ತುಂಬ ಜನ ಎಲ್ಲ ಹೋಗ್ತಾ ಇರ್ತಾರೆ, ಬಟ್ ನನಗೇನೋ ಕೆಲಸ ಅದು ಇದು ಅಂತೇಳಿ ಬಿಜಿ ಇರ್ತಾ ಇದ್ದೆ. ಸೊ ಹೋದ ವರ್ಷ 2023 ಮಾರ್ಚಲ್ಲಿ ನಾನು ನವ್ಯಂದು ಎಂಗೇಜ್ಮೆಂಟ್ ಆದಮೇಲೆ ಅವರಪ್ಪನ ಕೇಳಿದ್ದೆ, ನಾನು ನವ್ಯ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ, ಪರ್ಮಿಷನ್ ಕೇಳಿದ್ದೆ. ಬಟ್ ನಮ್ಮ ಮಾವ ಪರ್ಮಿಷನ್ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಈಗ ನಮ್ಮದು ಮದುವೆ ಆಗಿ ಒಂದು ವರ್ಷ ಆದಮೇಲೆ ಅಂಜನಾದ್ರಿಗೆ ಹೋಗೋಕ್ಕೆ ಕಾಲ ಕೂಡಿ ಬಂದಿದೆ. ಸೊ ಹಾಗಾಗಿ ಇವತ್ತು ನಾವು ಅಂಜನಾದ್ರಿಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಹೋಗ್ತಾ ಕನಕಗಿರಿಯನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ. ಬನ್ನಿ, ದೇವಸ್ಥಾನನ ನೋಡ್ಕೊಂಡು ಹೋಗೋಣ.
ಇದೇ ನೋಡಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕನಕಗಿರಿಯ ಕನಕಚಲಪತಿ ಸ್ವಾಮಿಯ ದೇವಾಲಯ. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಕನಕಚಲಪತಿ ದೇವರಿಗೆ ತಿರುಪತಿಯ ವೆಂಕಟರಮಣನಿಗೆ ನಡೆಯುವ ರೀತಿಯಲ್ಲಿ ಅದ್ಧೂರಿಯಾಗಿ ಬ್ರಹ್ಮರಥೋತ್ಸವ ನಡೆಯುತ್ತದೆ. ದೇವಾಲಯದಲ್ಲಿ ದಶಾವತಾರದ ಕೆತ್ತನೆಗಳನ್ನು ನಾವು ಗಮನಿಸಬಹುದು. ಸೀತಾರಾಮ ಕಲ್ಯಾಣ, ಶ್ರೀರಾಮ ಪಟ್ಟಾಭಿಷೇಕ ಹಾಗೂ ಮತ್ತಿತರ ಅಪರೂಪದ ಶಿಲ್ಪಗಳನ್ನು ನಾವು ಶ್ರೀರಾಮ ಪಟ್ಟಾಭಿಷೇಕ ಹಾಗೂ ಮತ್ತಿತರ ಅಪರೂಪದ ಶಿಲ್ಪಗಳನ್ನು ನಾವು ಗಮನಿಸಬಹುದು.
ನಾವು ದೇವಸ್ಥಾನಕ್ಕೆ ಹೋಗುವ ಸರಿಯಾದ ಸಮಯಕ್ಕೇ ದೇವ್ರ ಪೂಜೆ ನಡೀತಾ ಇತ್ತು. ದೇವರು ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆಶೀರ್ವಾದ ತಗೊಂಡ್ವಿ.
ಅಂತೂ ಇಂತೂ ಅಂಜನಾದ್ರಿಗೆ ಬಂದೇ ಬಿಟ್ವಿ. ಸೊ ಬಿಸಿಲಿರೋದ್ರಿಂದ ಅಲ್ಲಲ್ಲೇ ನಿಂತ್ಕೊಂಡು ಜ್ಯೂಸ್ ಕುಡ್ತಾ ಬಂದ್ವಿ. ಸೊ ಬೆಳಗ್ಗೆಯಿಂದ ಟಿಫನ್ ಮಾಡಿರಲಿಲ್ಲ ಆ್ಯಂಡ್ ಟೀನು ಕುಡ್ದಿರಲಿಲ್ಲ. ಸೊ ಟಿಫನ್ ಮಾಡಿಕೊಂಡು ಜ್ಯೂಸ್ ತೊಗೊಂಡು ತಿನ್ನೋಕೆ ಸ್ನ್ಯಾಕ್ಸ್ ತೊಗೊಂಡು ಬಂದ್ವಿ. ಸೊ ಅಲ್ಲೇನೇ ತೊಗೋಬೇಕು ಅಂತಂದರೆ ಅಲ್ಲೇನೂ ಇರಲಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿಂದಾನೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹೋಗ್ತಾ ಇದ್ದೀವಿ. ಬನ್ನಿ. ಹನುಮನ ಜನ್ಮಸ್ಥಳಕ್ಕೆ ಬಂದೇ ಬಿಟ್ವಿ. ಇನ್ನು ಮುಂದೆ ಏನೇನಿದೆ ನೋಡೋಣ ಬನ್ನಿ. ತುಂಬ ಹುಷಾರಾಗಿರ್ಬೇಕಪ್ಪ, ಮಂಕಿಗಳು ಸಿಕ್ಕಾಪಟ್ಟೆ ಅದಾವು. ರೀಚ್ ಆಗೇ ಬಿಟ್ವಿ ನೋಡಿ.
ಜೈ ಶ್ರೀರಾಮ್.
ಅಂತೂ ಬೆಟ್ಟನ ಹತ್ತಿದ್ದೀವಿ. ಬೆಟ್ಟ ಹತ್ತ ಮೇಲೆ ತುಂಬ ತುಂಬ ಟಯರ್ಡ್ ಆಗಿತ್ತು, ತುಂಬ ಸ್ವೆಟ್ಟಿಂಗ್ ಆಗಿತ್ತು. ಇಲ್ಲೇ ಒಂದು ಸಣ್ಣ ಚಿಕ್ಕ ರೂಮ್ ಇದೆ, ಅಲ್ಲಿ ಕೂತಿದ್ದೀವಿ. ಸೊ ರೆಸ್ಟ್ ಮಾಡ್ತಿದ್ದೀವಿ. ಸೊ ಒಂದಿಷ್ಟು ಪಾಯಿಂಟ್ಸ್ ಏನು ಅಂತ ಹೇಳಿದ್ರೆ, ನಾವು ಸ್ಟಾರ್ಟಿಂಗಲ್ಲಿ ಹತ್ಬೇಕಾದ್ರೆ ಬೆಟ್ಟನ ಹತ್ತಕ್ಕೆ ಒಂದು 40 ಮಿನಿಟ್ಸಿಂದ 1 ಅವರ್ ಬೇಕಾಗಿತ್ತು ಅಂದ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ಕೂಡ ಅಷ್ಟೊಂದು ಬೇಕಾಗಲ್ಲ. ನಾವು ಹಾಫ್ ಆನ್ ಅವರಲ್ಲೇ ಅಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಬಂದರೂ ಕೂಡ ಹಾಫ್ ಆನ್ ಅವರಲ್ಲೇ ನಾವು ಬೆಟ್ಟ ಹತ್ಬಿಡ್ಬೋದು. ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಏನಂದರೆ, ಸೊ ಸ್ಟಾರ್ಟಿಂಗಲ್ಲಿ ನಾವು ಅಲ್ಲೇ ಕೆಳಗಡೆ ಒಂದು ಮೆಟ್ಟಿಲುಗಳು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಲ್ಲೇ ಎಷ್ಟೊಂದು ಜನ ಅಲ್ಲೇ ಸ್ಲಿಪ್ಪರ್ಗಳನ್ನ ಬಿಟ್ಬಿಡ್ತಾರೆ. ಸೊ ನಾವು ಅಲ್ಲೇ ಬಿಟ್ಬಿಟ್ಟಿವಿ. ಬಟ್ ನಿಜವಾಗ್ಲೂ ಕೂಡ ಅಲ್ಲಿ ಬಿಡೋ ಅವಶ್ಯಕತೆ ಇಲ್ಲ. ಎಷ್ಟೊಂದು ಜನ ಸ್ಲಿಪ್ಪರ್ನ ಹಾಕ್ಕೊಂಡು ಬೆಟ್ಟನೂ ಕೂಡ ಹತ್ತುತ್ತಾರೆ.
ನೀವು ಬೆಳಗ್ಗೆ ಬಂದರೆ ಸ್ಲಿಪ್ಪರ್ನ ಅಲ್ಲೇ ಬಿಡ್ಬೋದು. ಇನ್ ಕೇಸ್ ಮಧ್ಯಾಹ್ನ ನೀವು ಬಂದಿದ್ರೆ ಸ್ಲಿಪ್ಪರ್ನ ಅಲ್ಲೇ ಬಿಡೋ ಅವಶ್ಯಕತೆ ಇಲ್ಲ. ಎಷ್ಟೊಂದು ಜನ ಭಕ್ತಾದಿಗಳು ಬರಬೇಕಾದ್ರೆ ಸ್ಲಿಪ್ಪರ್ನ ಹಾಕ್ಕೊಂಡೇ ಬರ್ತಾರೆ. ನಾವು ಅಲ್ಲೇ ಬಿಟ್ಟಿದ್ರಿಂದ ನಾವು ಬರಬೇಕಾದ್ರೆ ತುಂಬ ಕಾಲುಗಳು ಸುಡ್ತಾ ಇತ್ತು. ಸೊ ನೀವು ಬೆಳಗ್ಗೆ ಬಂದರೆ ಅಲ್ಲೇ ಬಿಡಿ, ಮಧ್ಯಾಹ್ನ ಬಂದರೆ ಖಂಡಿತವಾಗಿಯೂ ಸ್ಲಿಪ್ಪರ್ ಹಾಕ್ಕೊಂಡೇ ಬೆಟ್ಟನ ಹತ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಎಷ್ಟೊಂದು ಜನ ಬರಬೇಕಾದ್ರೆ ಸ್ಲಿಪ್ಪರ್ನ ಹಾಕ್ಕೊಂಡೇ ಮೇಲ್ಗಡೆ ಬರ್ತಾ ಇದ್ರು.
ಸೊ ನಮ್ಗೆ ಫಸ್ಟ್ ಟೈಮ್ ಅಲ್ವಾ, ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾವು ಕೆಳಗಡೆ ಬಿಟ್ಟು ಬಂದ್ವಿ. ನೀವು ಕೆಳಗಡೆ ಬಿಟ್ಟು ಬರೋ ಅವಶ್ಯಕತೆ ಇಲ್ಲ.
ಸೊ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ಬೆಟ್ಟನ ಹತ್ಬೇಕಾದ್ರೆ ತುಂಬ ಟಯರ್ಡ್ ಆಗಿತ್ತು. ನೀವು ನೀರು, ಜ್ಯೂಸು, ಏನಾದ್ರು ಸ್ನ್ಯಾಕ್ಸ್ ತಗೊಂಬಂದಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂತ ಹೇಳಿದ್ರೆ ಹತ್ತುತ್ತಿರ್ಬೇಕಾದ್ರೆ ಫುಲ್ಲು ಸ್ವೆಟ್ಟಿಂಗ್ ಆಗಿ ತುಂಬ ಬಾಯಾರಿಕೆ ಆಗುತ್ತೆ. ಏನು ಬಿಟ್ಟು ಬಂದು ನೀರನ್ನು ಮಾತ್ರ ಬಿಟ್ಟು ಬರಬೇಡಿ.
ಬನ್ನಿ ಆಂಜನೇಯನ ದರ್ಶನ ಮಾಡೋಣ.
ದೇವಸ್ಥಾನದ ಒಳಗಡೆ ವಿಡಿಯೋ ಮತ್ತು ಫೋಟೋಗಳನ್ನು ತೆಗೆಯುವುದಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ನಿಮಗೆ ಹನುಮಂತನ ದರ್ಶನ ಮಾಡ್ಸೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಬೆಟ್ಟದ ಮೇಲಿಂದ ಸುತ್ತಮುತ್ತ ಇರೋ ಭತ್ತದ ಗದ್ದೆಗಳನ್ನು, ತೆಂಗಿನ ಮರಗಳನ್ನು ಹಾಗೂ ಹರಿಯುವ ತುಂಗಭದ್ರಾ ನದಿಯನ್ನು, ಒಟ್ಟಾರೆಯಾಗಿ ಹೇಳುವುದಾದರೆ ಬೆಟ್ಟದ ಮೇಲೆ ನಿಂತು ಒಂದು ಒಳ್ಳೆ ನೇಚರ್ ವ್ಯೂ ಪಾಯಿಂಟ್ನ ನಾವು ನೋಡಬಹುದು.
ಅರೌಂಡ್ 1 ಓ ಕ್ಲಾಕಿಗೆಲ್ಲ ಅಂಜನಾದ್ರಿ ಬೆಟ್ಟದಿಂದ ಕೆಳಗೆ ಇಳಿದ್ಬಿಟ್ಟಿವಿ. ಯಾಕಂತ ಹೇಳಿದ್ರೆ ಮೇಲ್ಗಡೆ ತುಂಬ ಬಿಸಿಲಿತ್ತು.
ನಾವು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒನ್ ಡೇ ಫುಲ್ ಅಂಜನಾದ್ರಿ ಬೆಟ್ಟದಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಬಂದಿದ್ವಿ. ಬಟ್ ನಾವು ಅಂದ್ಕೊಂಡಿದ್ದೇ ಬೇರೆ, ಅದು ಆಗಿದ್ದೇನೆ ಬೇರೆ. ಸೊ ಜಾಸ್ತಿ ಬಿಸಿಲಿತ್ತು, ಹಾಗಾಗಿ ಒಂದಿನ ಪೂರ್ತಿ ಅಲ್ಲೇನೆ ಸ್ಪೆಂಡ್ ಮಾಡಕ್ ಆಗ್ಲಿಲ್ಲ. ಸೊ ಹಾಗಾಗಿ ಅದ್ರ ಪಕ್ಕದಲ್ಲೇ ಇದ್ದ ಕಿಷ್ಕಿಂದ ವಾಟರ್ ಪಾರ್ಕ್ ಆಗಿ ಬಂದಿದೀವಿ. ಸೊ ಇಲ್ಲಿ ಬೆಸ್ಟ್ ಬೇರೆ ಬೇರೆ ತರಹದ ಈಗ ವಂಡರ್ಲಾದಲ್ಲೆಲ್ಲ ನೋಡಿರ್ಬೋದು ನೀವು, ಸ್ವಿಮ್ಮಿಂಗ್ ಪೂಲು ಮತ್ತೆ ಅದೇನೋ ಅಲ್ಲಿಂದ ಮೇಲ್ಗಡೆಯಿಂದೆಲ್ಲ ಬರೋದು ಹಂಗೆಲ್ಲ ಇರುತ್ತಲ್ಲ. ಸೊ ಇಲ್ಲೂ ಕೂಡ ಅದೇ ತರದ ವಾಟರ್ ಅಲ್ಲೆಲ್ಲ ಆಡೋ ಗೇಮ್ಸ್ ನೆಲ್ಲ ಆಡ್ಬೋದು. ಸೊ ಹಾಗಾಗಿ ಇಲ್ಲಿ ತನಕ ಬಂದಿದೀವಿ. ಸೊ ಕಿಷ್ಕಿಂದಕ್ಕೂ ಹೋಗಿ ಬರುವ ಅಂತ ಅನ್ಕೊಂಡು ಕಿಷ್ಕಿಂದ ವಾಟರ್ ಪಾರ್ಕ್ ರೆಸಾರ್ಟಿಗೆ ಬಂದಿದೀವಿ. ಸೊ
ಕಿಷ್ಕಿಂದ ವಾಟರ್ ಪಾರ್ಕ್ ರೆಸಾರ್ಟ್ಗೆ ಫ್ಯಾಮಿಲಿ ಅಥವಾ ಫ್ರೆಂಡ್ ಜೊತೆ ಔಟಿಂಗ್ ಅಂತ, ಒನ್ ಡೇ ಟೂರ್ಗಂತ, ಪಿಕ್ನಿಕ್ಕಿಗಂತ ಬಂದವರು ಅಥವಾ ಹಂಪಿ ಮತ್ತು ಅಂಜನಾದ್ರಿ ನೋಡೋಕೆ ಬಂದವರು ಕೂಡ ಈ ವಾಟರ್ ಪಾರ್ಕ್ ರೆಸಾರ್ಟ್ಗೆ ಬರ್ಬೋದು. ಯಾಕಂದರೆ ಹಂಪಿ ಮತ್ತು ಅಂಜನಾದ್ರಿಯಿಂದ ಈ ರೆಸಾರ್ಟು ತುಂಬ ಹತ್ತಿರದಲ್ಲಿದೆ. ಮಕ್ಕಳು ಜಾಲಿಯಾಗಿ ಆಟ ಆಡ್ತಿರೋದನ್ನು ನೀವು ನೋಡ್ಬೋದು. ನಾವು ರೆಸಾರ್ಟ್ಗೆ ಹೋಗಿದ್ದು ವೀಕೆಂಡ್ಸಲ್ಲಿ, ಹಾಗಾಗಿ ತುಂಬ ಜನ ಅವ್ರ ಫ್ಯಾಮ್ಲಿ ಜೊತೆ, ಫ್ರೆಂಡ್ ಜೊತೆ ಎಲ್ಲ ಬಂದಿದ್ದರು. ಅಲ್ಲೇ ಪಕ್ಕದ ಊರಿನಿಂದ ಬಂದಿದ್ದ ಗೆಳೆಯರೊಂದಿಗೆ ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಜೋಕಾಲಿ ಆಡಿ ಸಮಯ ಕಳೆದ್ರು. ತುಂಬ ಜನ ಬಂದಿದ್ದರಿಂದ ಯಾವುದೂ ಜೋಕಾಲಿ ಖಾಲಿ ಇರಲಿಲ್ಲ. ಸೊ ಪಕ್ಕದಲ್ಲೇ ಇದ್ದ ಇನ್ನೊಂದು ಜೋಕಾಲಿಗೆ ಸ್ವಲ್ಪ ಹೊತ್ತು ಕಾದು ನಾನು ಕೂಡ ಅಲ್ಲಿ ಜೋಕಾಲಿ ಆಡಿದೆ, ಸಖತ್ ಮಜಾ ಮಾಡಿದೆ.
You can live a lie and never be true.
ಸುಡು ಸುಡು ಬೇಸಿಗೆ ಬಿಸಿಲಲ್ಲಿ ಸುತ್ತಲೂ ಗಿಡ ಮರಗಳಿಂದ ಕೂಡಿದ ಹಚ್ಚ ಹಸಿರಿನ ಪರಿಸರ. ಗಿಡ ಮರಗಳಿಂದ ಬೀಸುವ ಬಿಸಿಗಾಳಿಯು ಹರಿಯುವ ನೀರಿನೊಂದಿಗೆ ಸೇರಿ ತಂಪಾಗಿ ಬೀಸುವ ತಂಗಾಳಿ.
Can't say to the day we always get in your way. You just keep getting your way. You just keep getting your way. Selfish, so I decided not to get in your way. It's time to do it my way, and that means getting away from you. You're selfish, you're selfish.
ಹಾಗೇನೇ ವಿಡಿಯೋನ ತೆಗಿಬೇಕಾದ್ರೆ ಪುಟಾಣಿ ಒಂದು ಜಾಲಿಯಾಗಿ ಹಕ್ಕಿ ಥರ ತನಗೆ ಹೇಗೆ ಅನಿಸುತ್ತೆ ಹಾಗೆ ಡ್ಯಾನ್ಸ್ ಮಾಡ್ತಾ ಇತ್ತು. ಆ ಪುಟ್ಟ ಹುಡುಗಿಯನ್ನು ನೋಡಿ ನನಗೂ ಕೂಡ ನನ್ನ ಬಾಲ್ಯದ ದಿನಗಳು ತುಂಬ ನೆನಪಾಯಿತು. ನಾವು ಸ್ವಲ್ಪ ನೀರಲ್ಲಿ ಆಟ ಆಡೋಣ ಅಂತ ಹೇಳಿ ನೀರಿಗೆ ಇಳಿದ್ವಿ. ಹೊಸಪೇಟೆ ಹಾಗೂ ಗಂಗಾವತಿಯಿಂದ 6-7 ಜನ ಫ್ರೆಂಡ್ಸ್ ಸೇರಿ ಒಟ್ಟಿಗೆ ರೆಸಾರ್ಟ್ಗೆ ಬಂದಿದ್ದರು. ನಮಗೆ ಅವರ ಪರಿಚಯ ಆಗಿ ಫ್ರೆಂಡ್ಶಿಪ್ ಆಯಿತು. ಅವರಲ್ಲಿ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾತಾಡ್ತಾ ಇದ್ರು, ತುಂಬ ಕಾಮಿಡಿ ಕೂಡ ಮಾಡ್ತಾಯಿದ್ರು. ನಾವಿಬ್ಬರೇ ಹೋಗಿದ್ವಿ, ಅವ್ರ ಜೋಡಿ ಸೇರಿದ ಮೇಲೆ ತುಂಬ ಎಂಜಾಯ್ಮೆಂಟ್ ಕೂಡ ಆಯಿತು.
You look at us and only see you.
<laughs> ಈ ಕಡೆ ಒಂದಿಷ್ಟು ಸಮಯ ನೀರಲ್ಲಿ ಆಟ ಆಡಿ ಇನ್ನೊಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇತ್ತು, ಆ ಕಡೆ ಹೋದ್ವಿ. ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ಹಸಿರು ಹಳದಿ ಬಣ್ಣದ್ದು, ಮೇಲಿಂದ ಜಾರ್ಕೊಂಡು ಕೆಳಗೆ ನೀರಿಗೆ ಬೀಳೋದು, ಅಂಥದ್ರಲ್ಲಿ ನಾನು ಒಂದು ಸಲನೂ ಹೋಗಿರಲಿಲ್ಲ. ಹಾಗಾಗಿ ನಾನು ಕೂಡ 4-5 ಬಾರಿ ಅದರಲ್ಲಿ ಆಟ ಆಡಿದೆ. ಮೊದಲನೇ ಸಲ ಸ್ವಲ್ಪ ಭಯ ಆಯಿತು, ಆದರೂ ಮಜಾ ಇತ್ತು. ಹಾಗೆಯೇ ಫ್ರೆಂಡ್ ಜೊತೆ ಮತ್ತೆ ನಮ್ಮ ವೀರೇಶ್ ಕೂಡ ನೀರಲ್ಲಿ ಸಿಕ್ಕಾಪಟ್ಟೆ ಮಜಾ ತಗೊಂಡು ಆಟ ಆಡಿದರು. ಗೆಳೆತನ ಅಂದರೆ ಹೇಗೆ ಅಲ್ವಾ, ಎಲ್ಲೋ ಹೇಗೋ ಅಪರಿಚಿತರಾಗಿ ಸಿಗ್ತೀವಿ, ಪರಿಚಯ ಆಗಿ ಫ್ರೆಂಡ್ಸ್ ಆಗ್ತೀವಿ. ಅದೇ ಥರ ಇಲ್ಲೂ ಕೂಡ ಅಪರಿಚಿತರಾಗಿ ಸಿಕ್ಕು ಫ್ರೆಂಡ್ಸ್ ಆದ್ವಿ ಅಂತ ಹೇಳ್ತಾ ನಮ್ಮ ಈ ಮೊದಲನೇ ಟ್ರಾವೆಲ್ ವ್ಲಾಗ್ನ ಮುಗಿಸುತ್ತಿದ್ದೇವೆ.